ನಮಸ್ಕಾರ ಸರ್, ನನ್ನ ಹೆಸರು ಬೆಟ್ಸ್ವಾಮಿ ಅಂತ ಅಂದ್ಬಿಟ್ಟು ಮಂಡ್ಯದಿಂದ ಬಂದಿದ್ದೀನಿ. ಬಟ್ ನಾವು ಇದು ನನ್ನ ಒಬ್ಬನ ಸಂಘ ಅಲ್ಲ, ನಾನು ಒಬ್ಬ ಮಾರಕ್ಕೆ ಬಂದಿಲ್ಲ. ಇದೊಂದು ಬಂದು ಸಂಪೂರ್ಣ ಸಾವಯವ ಕೃಷಿಕರ ಸಂಘ ಅಂತ ಅಂದ್ಬಿಟ್ಟು. ಸೊ ನಾವು ಇನ್ನೂರ ಮೂವತ್ತಾರು ಜನ ರೈತರು ಇದ್ದೀವಿ. ರೈತರು ಸೇರ್ಕೊಂಡು ಮಾಡ್ತಾ ಇರೋದು ಇದು. ಡೈರೆಕ್ಟ್ ನಾವೇ ರೈತರು ಮಾಡಿಕೊಂಡು ನಾವೇ ನೇರ್ ಮಾರ್ಕೆಟೇ ಮಾಡ್ತಾ ಇರೋದು. ಉದಾಹರಣೆಗೆ ಕಬ್ಬಿಗಾಗ್ಬೋದು, ಭತ್ತಕ್ಕಾಗ್ಬೋದು, ಅಕ್ಕಿಗಾಗ್ಬೋದು, ರೇಟ್ನ ಫಿಕ್ಸ್ ಮಾಡ್ಕೊಂಡಿದ್ದೀವಿ. ಸೊ ರೇಟ್ನ ಫಿಕ್ಸ್ ಮಾಡ್ಕೊಂಡಿರೋದ್ರಿಂದ ರೇಟ್ ಒಂದೊಂದು ಪದಾರ್ಥಕ್ಕೆ ನಾವೇ ರೇಟ್ ಫಿಕ್ಸ್ ಮಾಡಿಕೊಂಡು ನಾವೇ ಮಾರ್ತಾ ಇರೋದು. ಫಾರ್ ಎಕ್ಸಾಂಪಲ್ಲು ಬಲ್ಲ ಬೆಲ್ಲ ಆರ್ಗ್ಯಾನಿಕ್ ಕಬ್ಬಿಗೆ ಏನು ಮಾಡ್ತಾರೆ, ನಮ್ಮದು ಇದು ಈ ಕ ಆರ್ಗ್ಯಾನಿಕ್ ಕಬ್ಬಿಗೆ ನಾವು ನಾಲ್ಕು ಸಾವಿರದ ಆರುನೂರು ರೂಪಾಯಿ ರೇಟ್ ಫಿಕ್ಸ್ ಮಾಡಿದ್ದೀವಿ ಟನ್ಗೆ, ಒಂದು ಟನ್ ಕಬ್ಬಿಗೆ. ಅದನ್ನು ನಾವೇ ಬೆಲ್ಲ ಮಾಡಿಸಿ ನಾವೇ ರೇ ನೇರ ಮಾರುಕಟ್ಟೆ ಮಾಡ್ತಾ ಇದ್ದೀವಿ. ಸೊ ಆರ್ಗ್ಯಾನಿಕ್ ಕಬ್ಬು ಅಂತಂದಾಗ ನಾವು ಕಬ್ಬು ಕೂಡ ಬೆಳೆದಿರೋದು ಕೂಡ ಆರ್ಗ್ಯಾನಿಕ್ಕು, ಬೆಲ್ಲದ ಪ್ರೋಸೆಸ್ಸು ಕೂಡ ಆರ್ಗ್ಯಾನಿಕ್ಕು. ಸೊ ಇದರಲ್ಲಿ ಏನಾಗುತ್ತೆ, ನಾವು ಕಬ್ಬು ಕಡ್ದದ್ದು forty two forty eight hours ಒಳಗಡೆನೆ ಆಡಿಸ್ತೀವಿ. ಹಾಗೇನಾಗುತ್ತೆ, ನಮಗೆ ಬೆಲ್ಲ ಮಾಡಿದಾಗ ಟೇಸ್ಟ್ ನೋಡಿ, ಟೇಸ್ಟ್ ನೋಡಿದ್ರೆ ಗೊತ್ತಾಗುತ್ತೆ. ಬೆಲ್ಲನ ಈಗ ಕೆಮಿಕಲ್ ಮಾಡಿಬಿಟ್ಟು ಕೆಮಿಕಲ್ ಮಾಡಿಬಿಟ್ಟು ಆರ್ಗ್ಯಾನಿಕ್ ಆರ್ಗ್ಯಾನಿಕ್ಕು ಅಂತಂತಾರೆ. ತೊಗೊಳ್ಳಿ ಸರ್ ತಿನ್ನಿ. ಸೊ ಇದರಲ್ಲಿ ಏನಾಗುತ್ತೆ ಅಂತಂದರೆ, ತಿಂದಾಗ ನಿಮ್ಗೆ ಉಪ್ಪು ಪಡಿಬಾರ್ದು. ಸೋಡಾ ಹಾಕಿದರೆ ಉಪ್ಪು ಪಡಿಯುತ್ತೆ, ಅಥವಾ ಕೆಮಿಕಲ್ ಹಾಕಿದರೆ ಹುಳಿ ತೇಗ್ ಬರುತ್ತೆ. ಆ ರೀತಿ ಬರಬಾರ್ದು. ಸೊ ನಾವೇನು ಮಾಡ್ತೀವಿ, ಜೀವಾಮೃತ, ಜೀವಕೃಪಾಮೃತ ಮತ್ತು ಹಸಿರೆಲೆ ಗೊಬ್ಬರಗಳು ಕೊಟ್ಕೊಂಡು ನಾವು ಮಾಡ್ತಾ ಇರುವಂಥದ್ದು. ಬೆಲ್ಲ ತಿಂದಾಗ ಅದರದ್ದೇ ಆದಂಥ ಸ್ವಾದ ಇರುತ್ತೆ. ಸೊ ಇದಕ್ಕೆ ರೇಟ್ ನಾವೇನು ಮಾಡ್ಕೊಂಡಿದ್ವಿ, ಒಂದು ರೇಟ್ ಫಿಕ್ಸ್ ಮಾಡ್ಕೊಂಡಿದ್ದೀವಿ, ಅದೇ ರೇಟಿಗೆ ನಾವು ಮಾರ್ತಾ ಇದ್ದೀವಿ. ಸೊ ಅಕ್ಕಿಗಳು ಅಷ್ಟೇ, ನಮ್ಮಲ್ಲಿ ಹದಿನೇಳು ಥರದ ಅಕ್ಕಿಗಳು ಸಿಗುತ್ತೆ. ಈ ಕಬ್ಬು ಬೆಳೆದು ಬಂದಾಗ ಅಳುವಾಡಿ ಅನಿಲ್ ಅಂತ ಆಲೆ ಮನೆಯಿಂದ ಮಾಡ್ತಾ ಇದ್ದೀವಿ. ಜೊತೆಗೆ ಈ ಇದು ಬಂದು ಅಕ್ಕಿಗಳು ಬಂದು ಸುಮಾರು ಹದಿನೇಳು ಥರದ ಅಕ್ಕಿಗಳು ಸಿಗುತ್ತೆ ನಮ್ಮ ಹತ್ರ. ದೊಡ್ಡಬೈರ್ನಲ್ಲೂ, ನವರ, ರಾಜಮುಡಿ, ಮೈಸೂರು ಸಣ್ಣ, ಮೈಸೂರು ಮಲ್ಲಿಗೆ, ಸಿದ್ಧ ಸಣ್ಣ, ಗೌರಿ ಸಣ್ಣ, ಈ ಈ ರೀತಿ ತುಂಬ ರಾಜಮುಡಿ, ಆಮೇಲೆ ಕೆಂಪು ಸಣ್ಣ, ಆಮೇಲೆ ಗಂಧಸಾಲ, ಈ ರೀತಿ ಹದಿನೇಳು ತರ ಹದಿನೇಳು ತಳಿಗಳಿದೆ. ದೇಸಿ ತಳಿಗಳನ್ನ ಹಾಕೊಂಡು ನಾವು ಮಾಡ್ತಾ ಇರೋದು. ಮತ್ತು ಬ ಇದು ಅಷ್ಟೇ, ಹಣ್ಣುಗಳು, ತರಕಾರಿಗಳು, ಸೊಪ್ಪುಗಳು, ಈ ಮತ್ತು ಕಾಳುಗಳು, ಇವೆಲ್ಲ ಏನು ಮಾಡ್ತಾ ಇದ್ದೀವಿ ಅಂತಂದರೆ, ನಾವೇ ಇನ್ನೂರ ಮೂವತ್ತಾರು ಜನ ಏನು ಬೆಳೆದಿರ್ತೀವಿ ಆ ಪದಾರ್ಥಗಳನ್ನ ನಾವೇ ಮಾರ್ತಾ ಇದ್ದೀವಿ ಸರ್. ಇಲ್ಲಿಂದ ಈ ಜಿ ಕೆ ವಿ ಕೆ ಬಂದಿರೋ ಇದೇನು ಅಂತಂದರೆ, ನಾವು ನೇರ ಮಾರುಕಟ್ಟೆನ ನಮ್ದ ನಾವೇ ಸೃಷ್ಟಿಸಿಕೊಳ್ಳೋಕ್ಕೋಸ್ಕರ ನಾವು ಬಂದಿದ್ದೀವಿ ಸರ್.